ನಿಮ್ಗೆ ತುಂಬಾ ಫೇವ್ರೇಟ್ ಯಾರು?
ನನಗೆ ಅಭಿಷೇಕ್ ತುಂಬಾ ಇಷ್ಟ ಆಗ್ತಾರೆ.
ಅಭಿಷೇಕ್. ಯಾಕೆ ಅಭಿಷೇಕ್ ಇಷ್ಟ?
ಯಾಕೆಂದ್ರೆ ಅವರು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ, ಮತ್ತೆ ನನ್ಗೆ ತುಂಬಾ ಇಷ್ಟ ಆಗ್ತಾರೆ ಅವ್ರು ಆಡೋದು ಆಟ ಎಲ್ಲ ತುಂಬಾ ಇಷ್ಟ ನನಗೆ.
ಹಾ, ಓಕೆ. ಅದ್ ಅವ್ರು ಬಿಟ್ರೆ ಬೇರೆ ಯಾರು?
ಅವ್ರು ಬಿಟ್ರೆ ಧನುಷ್ ಇಷ್ಟ.
ಧನುಷ್.
ಹೌದು.
ಧನುಷ್ ಡಬಲ್ ಗೇಮ್ ಆಡ್ತಾ ಇಲ್ಲ ಅಂತ ಅನ್ಸ್ತಾ ಇಲ್ವಾ?
ನನ್ಗೇನು ಹಂಗ ಅನ್ಸಲ್ಲ, ನನ್ಗೆ ಅವರು ರಿಯಲ್ ಆಗಿ ಆಡ್ತಿದ್ದಾರೆ ಅಂತ ಅನ್ಸುತ್ತೆ. ಸೊ ಅವ್ರು ತುಂಬಾ ಇಷ್ಟ ಆಗ್ತಾರೆ.
ಓಕೆ, ಗೆದ್ರೆ ಯಾರು ಗೆಲ್ಬೇಕು?
ಅಭಿಷೇಕ್.
ಅಭಿಷೇಕ್ ಗೆಲ್ಬೇಕು. ಓಕೆ, ಸೊ ರಕ್ಷಿತಾ ಅವರು ಬಂದ್ಬ ಇವಾಗ ಸ್ವಲ್ಪ ಓವರ್ ಆಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ಅನ್ಸ್ತಾ ಇಲ್ವಾ? ಅವಳು ತುಂಬಾ
ಅವರು ಇರೋದೇ ಹಾಗೆ.
ಹಾ
ಸೊ ನನ್ಗೆ ಅವ್ರು ಓವರ್ ಅಂತ ಏನು ಅನ್ಸಲ್ಲ, ಬಟ್ ಪಾಪ ಕನ್ನಡ ಟ್ರೈ ಮಾಡ್ತಿದಾರೆ ಮಾತಾಡೋದಿಕ್ಕೆ.
ಓಕೆ
ಸೊ ನಾವು ಎಂಕರೇಜ್ ಮಾಡ್ಬೇಕು ಅವ್ರಿಗೆ ಇಂಡಿಯನ್ಸ್ ಆಗಿ. ಸೊ
ಓಕೆ, ashwini gowda ಬಗ್ಗೆ ಹೇಳೋದಾದ್ರೆ?
ಅವರು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ಜಾಸ್ತಿ ಇರಿಟೇಟ್ ಅಂತ ಅನ್ಸುತ್ತೆ ಅವರು ವಾಯ್ಸ್ ಎಲ್ಲ ನನ್ಗೆ.
ಹಾ, ಹೌದು. ಹಾ, ಓಕೆ. ಸೊ ಸೊ ಜಾನ್ವಿ ಅವರು?
ಹ್ಮ್, ಜಾನ್ವಿ ಅವರು ಅಷ್ಟೊಂದು ಲೈಕ್ ಆಗಲ್ಲ.
ಲೈಕ್ ಆಗಲ್ಲ. Okay, thank you.
Thank you.
Starting ಅಲ್ಲಿ ಎಲಿಮಿನೇಟ್ ಆಗೋದ್ಲಲ್ವಾ, ಸೊ ಎಕ್ಸ್ಪೆಕ್ಟ್ ಇರ್ಲಿಲ್ಲ ಅವಳು ವಾಪಸ್ ಬರ್ತಾಳೆ ಅಂತ.
Okay
so ಅವಳು ಬಂದ್ಮೇಲೆ ಅವಳು ತಗೊಂಡಿದ್ ಸ್ಟ್ಯಾಂಡ್ ಮತ್ತೆ ಅವಳು ಮಾತಾಡಿದ ರೀತಿ ಇಷ್ಟ ಆಯ್ತು.
ಓಕೆ, ಇಷ್ಟ ಆಯ್ತು. ಓಕೆ, ಬಟ್ ಅವಳು ಕನ್ನಡ ಮಾತಾಡಕ್ಕೆ ಬರ್ತಾ ಇಲ್ವಲ್ಲ?
ಅವಳು ಅಟ್ಲೀಸ್ಟ್ ಟ್ರೈ ಆದ್ರೂ ಮಾಡ್ತಿದ್ದಾಳಲ್ವಾ.
ಓಕೆ, ಸೊ ashwini gowda ಅವ್ರ ಬಗ್ಗೆ ಹೇಳೋದಾದ್ರೆ?
ಆ ಅವರೇ ಅವರೇ big boss ಅವ್ರ ತರ ಆಡ್ತಾರೆ.
ಓಕೆ, ಜಾನ್ವಿ ಜಾನ್ವಿ ಅವ್ರದ್ದು?
ಜಾನ್ವಿ ಅವ್ರದ್ದು ಅವರು ಅಷ್ಟೇ, ಅವ್ರ ಅಕ್ಕ ತಂಗಿರೇನೋ, ಅವ್ರಿಬ್ರೇ ಅಕ್ಕ ತಂಗಿರ, ಅವ್ರಿಬ್ರೇ big boss ನಡ್ಸ್ತಾರ ರೇಂಜಿಗೆಲ್ಲ ಆಡ್ತಾ ಇರ್ತಾರೆ.
ಓಕೆ, ಯಾರು ಗೆಲ್ಬೇಕು?
ನಂಗ ಗಿಲ್ಲಿ ಮತ್ತೆ ರಕ್ಷಿತಾ.
ಗಿಲ್ಲಿ, ರಕ್ಷಿತಾ. ಓಕೆ, ಸೊ ಕಾವ್ಯ ಗೆಲ್ಲೋದ್ ಬೇಡವಾ? ಪಾರ್ಟ್ನರ್ ಗಿಲ್ಲಿ ಪಾರ್ಟ್ನರ್.
ಕಾವ್ಯನು ಗೆಲ್ಬೇಕು, ಬಟ್ ಜಾಸ್ತಿ ಗಿಲ್ಲಿ ಮೇಲೆ.
ಆ ಗಿಲ್ಲಿ ಮೇಲೆ ಯಾಕೆ ಗಿಲ್ಲಿ ಯಾಕೆ ಇಷ್ಟ? ಏನು ಅವನು ಆಟನೇ ಆಡ್ತಾ ಇಲ್ವಲ್ಲ?
ಬಟ್ ಅವನೆಲ್ಲರನ್ನು ರೋಸ್ಟ್ ಮಾಡ್ತಾನೆ.
ರೋಸ್ಟ್ ಮಾಡ್ತಾನೆ. ಓಕೆ, ರೋಸ್ಟ್ ಮಾಡಿದ್ರಲ್ಲಿ ಆಗಲ್ವಲ್ಲ?
ಬಟ್ ಅವನು ಲೈಕ್ ಅಶ್ವಿನಿನ ಫುಲ್ಲು ಅಂದ್ರೆ ಅವಳು ಅವಳೇ big boss ತರ ಆಡ್ತಾ ಇರ್ತಾರೆ.
ಹಾ ಹೌದು.
ಸೊ ಅವ್ರನ್ನ ರೋಸ್ಟ್ ಮಾಡಕ್ ಇವನು. ಸೊ ಮ್ಯಾಚಿಂಗ್ ಸರಿಯಾಗಿ ಹೋಗೈತೆ.
ಹಾ ಓಕೆ. ಹಾ ಓಕೆ, ಟೋಟಲ್ ಆಗಿ big boss ಇಷ್ಟ ಆಯ್ತಾ ಈ ಸೀಸನ್?
ಈ ಸೀಸನ್ ಇನ್ನು ಮುಂದೆ ನೋಡ್ಬೇಕು, ಇವಾಗ ಸ್ವಲ್ಪ ಸ್ವಲ್ಪ ಇಷ್ಟ ಆಯ್ತೈತೆ.
Okay, thank you.
Thank you.
Bigg Boss ನೋಡ್ತಿದ್ದೀರಾ?
ಹಾ, ನೋಡಿ.
ಓಕೆ, ಯಾರು ಇಷ್ಟ?
ರಕ್ಷಿತಾ.
ರಕ್ಷಿತಾ. ರಕ್ಷಿತಾ ಯಾಕೆ ಇಷ್ಟ?
ಚೆನ್ನಾಗ್ ಆಡ್ತಾರೆ. ಇವಾಗ ಬಂದಿದ್ದಾರೆ.
ಓಕೆ,
ಆ, ಮತ್ತೆ ಎಲಿಮಿನೇಟ್ ಆದ್ರು ಫಸ್ಟ್ ಅಲ್ಲೇ, ಇವಾಗ ಬಂದಿದ್ದಾರೆ, ಚೆನ್ನಾಗ್ ಆಡ್ಲಿ.
ಚೆನ್ನಾಗಿ ಆಡ್ಲಿ ಅಂತ. ಓಕೆ, ರಕ್ಷಿತಾಗೆ ಆ, ಯಾರು ಸಪೋರ್ಟ್ ಮಾಡ್ಲಿಲ್ಲ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ, ಅವಾಗ ಏನ್ ಅನಿಸ್ತು?
ಸರ್ ಸಪೋರ್ಟ್ ಮಾಡ್ತಿದ್ದಲ್ಲ, ಅದ್ ಸಾಕು.
ಸಾಕಂತೀರಾ? ಓಕೆ, ಜಾಸ್ತಿ ಓವರ್ ಬಿಲ್ಡಪ್ ಯಾರು ತಗೋತಾ ಇದ್ದಾರೆ?
ಆ, ಅಶ್ವಿನಿ.
ಅಶ್ವಿನಿ. ಓಕೆ, ಜಾನ್ವಿ ಅವ್ರ ಬಗ್ಗೆ ಹೇಳೋದಾದ್ರೆ?
ಅವರಿಬ್ರು ಸೇರಿದ್ರೆ ಅಷ್ಟೇ, ಹಾಳ್ ಮಾಡ್ತಾರೆ.
<laughs> ಮಾಡ್ತಾರೆ. ಓಕೆ, ನಿಮ್ ಫೇ ನಿಮ್ಗೆ ಯಾರು ಗೆಲ್ಬೇಕು?
ರಕ್ಷಿತಾ, ಗಿಲ್ಲಿ.
ರಕ್ಷಿತಾ, ಗಿಲ್ಲಿ ಗೆಲ್ಬೇಕು. ಓಕೆ, ಅವ್ರು ಬಿಟ್ಟು ಇನ್ಯಾರು ಚೆನ್ನಾಗಿ ಆಟ ಆಡ್ತಿದ್ದಾರೆ?
ಯಾರು ಆಡ್ತಿಲ್ಲ.
ಯಾರು ಆಡ್ತಿಲ್ಲ. ಓಕೆ, gilli nata.
gilli nata.
gilli nata ಯಾಕೆ ಇಷ್ಟ?
ಯಾಕೆಂದ್ರೆ ಕಾಮಿಡಿ ಚೆನ್ನಾಗಿ ಮಾಡ್ತಾನೆ, ಅದಕ್ಕೋಸ್ಕರ.
ಓಕೆ, ಅಲ್ಲಿ ಕಾಮಿಡಿ ವರ್ಕೌಟ್ ಆಗಲ್ಲ. ಸೊ ಏನಾದ್ರು ವರ್ಕ್, ಸೊ ಗೇಮ್ ಆಡಿದ್ರೆ ತಾನೇ ವರ್ಕೌಟ್ ಆಗುತ್ತೆ.
ಜಸ್ಟ್ ಫಸ್ಟ್ ಟೂ ವೀಕ್ಸ್ ಅಷ್ಟೇ ಎಲ್ಲ ಆಗಿರೋದು. ನೆಕ್ಸ್ಟ್ ಗೇಮಲ್ಲೂ ಅವ್ರ ಚಾನ್ಸಸ್ ಸಿಗ್ತಾ ಇಲ್ವಲ್ಲ, ಜಂಟಿ ಟೀಮ್ ಮಾಡ್ಬಿಟ್ಟಿದಾರಲ್ಲ, ಚಾನ್ಸಸ್ ಸಿಗ್ತಾ ಇಲ್ಲ ಅವ್ರಿಗೆ, ಆಪರ್ಚುನಿಟಿ ಸಿಗ್ತಾ ಇಲ್ಲ.
ಹಾ ಓಕೆ, ನಿಮ್ಗೆ ವರ್ಷದಾಗಿ ಯಾರು ಆಟ ಆಡ್ತಿದ್ದಾರೆ ಕೆಟ್ಟದಾಗಿ?
ನಂಗೆ ರಕ್ಷಿತಾ ಅಷ್ಟು ಇಷ್ಟ ಆಗ್ತಾ ಇಲ್ಲ.
ರಕ್ಷಿತಾ ಅಷ್ಟೇ ಇಷ್ಟ ಆಗ್ತಿಲ್ಲ.
ಓವರ್ ಆಕ್ಟಿಂಗ್ ಮಾಡ್ತಿದ್ದಾರೆ, ಬೇಕು ಬೇಕು ಅಂತಾನೆ ಸುಮ್ಮನೆ ಕ್ರಿಯೇಟ್ ಮಾಡ್ತಿದ್ದಾರೆ ಅವನು.
ಓಕೆ, ಅಶ್ವಿನಿ ಅವ್ರ ಬಗ್ಗೆ ಹೇಳೋದಾದ್ರೆ? ashwini gowda
okay, ಪರವಾಗಿಲ್ಲ, ಚೆನ್ನಾಗಿ ಆಡ್ತಿದ್ದಾರೆ.
ಪರವಾಗಿಲ್ಲ, ಚೆನ್ನಾಗಿ ಆಡ್ತಿದ್ದಾರೆ. ಓಕೆ, ಸೊ ಜಾನ್ವಿ ಅವ್ರ ಬಗ್ಗೆ ಹೇಳೋದಾದ್ರೆ?
ಅವರು ಚೆನ್ನಾಗಿ ಆಡ್ತಿದ್ದಾರೆ.
ಚೆನ್ನಾಗಿ ಆಡ್ತಿದ್ದಾರೆ. ಓಕೆ, ಯಾರು ಗೆಲ್ಬೇಕು ಮ್ಯಾಮ್ ನಿಮ್ಗೆ?
ಮಲ್ಲಮ್ಮ.
ಮಲ್ಲಮ್ಮ, ಅಯ್ಯೋ, ಓಕೆ.
ಗಿಲ್ಲಿ.
ಗಿಲ್ಲಿ, ಗಿಲ್ಲಿ ಯಾಕೆ ಇಷ್ಟ?
ಅವ್ರ ಕಾಮಿಡಿ ಸೆನ್ಸ್ ಚೆನ್ನಾಗಿದೆ ಅಂಡ್ ಎಲ್ಲಾರನು ಎಂಟರ್ಟೈನ್ ಮಾಡ್ತಾರೆ. ಸೊ ಹಂಗಾಗಿ ಅವ್ರ ಇಷ್ಟ.
ಓಕೆ, ಅಲ್ಲಿ ಕಾಮಿಡಿ ವರ್ಕೌಟ್ ಆಗಲ್ಲ, ಸೊ ಗೇಮ್ ಆಡ್ಬೇಕು.
ಅವರೆಲ್ಲ ಪ್ಲಾನ್ ಮಾಡೇ ಬಂದ್ಕೊಂಡಿರ್ತಾರೆ.
ಹೌದಾ? ಓಕೆ, ಸೊ ಅಶ್ವಿನಿ ಅವ್ರ ಬಗ್ಗೆ ಹೇಳೋದಾದ್ರೆ?
ಹಾ, ಅಶ್ವಿನಿ ಅವರು ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ, ಓವರ್ ಅನ್ಸ್ತಾ ಇಲ್ವಾ ಅಶ್ವಿನಿ ಅವ್ರದ್ದು?
ಅದ ಸಿಚುವೇಶನ್ ಹಂಗಿರುತ್ತೆ.
ಸಿಚುವೇಶನ್ ಹಂಗಿರುತ್ತೆ. ಓಕೆ, ಜಾನ್ವಿ ಅವ್ರು ಓವರ್ ಅನ್ಸ್ತಾ ಇಲ್ವಾ?
ಅನ್ಸುತ್ತೆ.
ಓಕೆ, ಸೊ ಇವಾಗ ಏನಂದ್ರೆ ನಿನ್ನೆ ಎಪಿಸೋಡ್ ನೋಡಿದ್ರ, ರಕ್ಷಿತಾ ಅವರು ಸಿಕ್ಕಾಪಟ್ಟೆ ಟ್ರಿಗರ್ ಆದ್ರು ಎಲ್ಲ ಎಲ್ಲರ ಮೇಲೂ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಅದು ಸಿಚುಯೇಷನ್ ಹಂಗಿರುತ್ತೆ ಸರ್. ಅವರು ಇವ್ರನ್ನ ಟ್ರಿಗರ್ ಮಾಡಿರ್ತಾರೆ, ಇವರು ಅವ್ರನ್ನ ಟ್ರಿಗರ್ ಮಾಡ್ತಾರೆ. ಮಾತ್ ಮಾತಲ್ಲೇ ಆತರ ಫೈಟ್ ನಡ್ತಿರುತ್ತೆ.
ಓಕೆ, ರಾಕ್ಷಸ ತರ ಬಿಹೇವ್ ಮಾಡ್ತಿದ್ದಾರೆ.
ಅದು ಟಾಸ್ಕ್ ಕೊಟ್ಟಿರೋದು ಆತರ ಇದೆ big boss ಅವರು. ಸೊ ಇವ್ರೇನು ಮಾಡಕ್ಕಾಗಲ್ವಲ್ಲ.
ಓಕೆ ಓಕೆ, ಸೊ ಇವಾಗ ಆ, ಗಿಲ್ಲಿ ಅಂತ ಬಂದಾಗ ಬರೀ ಕಾವಿನ ಜೊತೆಲೇ ಇರ್ತಾನೆ.
ಹಾ ಸರ್, ಆಕ್ಚುಲಿ ಕೊಟ್ಟಿರೋದೇ ಜಂಟಿ.
ಸೊ ಹಾ,
ಪಾಪ ಇಂಡಿಪೆಂಡೆಂಟ್ ಆಗಿ ಕೊಟ್ಟಿದ್ರೆ ಇಬ್ರು ಆಡ್ತಿದ್ರು. ಅವರು ಜಂಟಿಯಾಗಿ ಕೊಟ್ಟಿರೋದ್ರಿಂದ ಜಂಟಿಯಾಗಿ ಆಡ್ಬೇಕು.
ಜಂಟಿಯಾಗಿ ಆಡ್ಬೇಕು. ಓಕೆ, ಇಂಡಿವಿಜುವಲ್ ಯಾಕೆ ಇಂಡಿವಿಜುವಲ್ ಆಗಿ ಬಂದ್ರೆ ಗಿಲ್ಲಿಗೆ ಗೆಲ್ತಾನ್ರಾ?
ಅವ್ರ ಪ್ರಾಬ್ಲಮ್ ಗ್ಯಾರಂಟಿ ಇದೆ ಸರ್ ಅವ್ರಿಗೆ.
ಓಕೆ, ಅವ್ರು ಬಿಟ್ರೆ ಇನ್ಯಾರು ಗೆಲ್ಬೇಕು?
ಅಶ್ವಿನಿ.
ಅಶ್ವಿನಿ ಅವ್ರು ಗೆಲ್ಬೇಕು. ಅಶ್ವಿನಿ ಅವ್ರದ್ದು ಏನಂತಂದ್ರೆ ನಾನೇ ರಾಣಿ ತರ ಅವ್ರು ಓವರ್ ಬಿಲ್ಡಪ್ ತಗೊಂತಾ ಇದ್ದಾರೆ. ಹಾ, ರಾಣಿ ಆ ತರ ಆಡ್ತಿದ್ದಾರೆ.
ಹ್ಮ್
ಇದು ಓವರ್ ಅನ್ಸ್ತಾ ಇಲ್ವಾ ಅಮ್ಮ?
ಅನ್ಸುತ್ತೆ ಸರ್. ಅದ್ ನಾನು ಹೇಳ್ತಿಲ್ವಾ, ಒಂದ್ಸಲಿ ಪ್ಲೇಸ್ಮೆಂಟ್ ಚೇರು ಅಂತ ಕೊಟ್ಮೇಲೆ ಅದು ಫೀಲ್ ಹಂಗ್ ಮಾಡ್ಕೊಂಡು ಅವ್ರ ಆತರ ಆಡ್ತಿದ್ದಾರೆ.
ಹಾ, ಓಕೆ.